ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ ಮಾಡ್ಕೊತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ. ಗಣಪತಿ ಇಟ್ಟು ಇವತ್ತಿಗೆ ಆಲ್ರೆಡಿ ಸೆವೆನ್ ಡೇಸ್ ಆಯ್ತು. ಐದು ದಿನಕ್ಕೆ ಏನೈತಲ್ಲ ಆಲ್ಮೋಸ್ಟ್ ಎಲ್ಲ ಗಣಪನ ಹೋಗ್ಬಿಟ್ಟಿರ್ತಾವೆ. ನಮ್ಮದು ಒಂಬತ್ತು ದಿನದ ಗಣೇಶ ಆಗಿದ್ರಿಂದ ಇನ್ನೂ ಅದಾನ. ಸೊ ಅವಂಗ ಅವ್ನ ಪೂಜೆ ಎಲ್ಲನೂ ಮುಗೀತು. ಇವಾಗನ ಎಲ್ಲರೂ ಹೊರಗೆ ಹೋದ್ರು. ನಮ್ಮ ವರ್ಷಕ್ಕೆ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಕುಂತಾರ, ಎಲ್ಲರೂ ನಮ್ಮನ್ನು ಬಿಟ್ಟು ಹೊರಗೆ ಹೊಂಟ್ರಲ್ಲ ಇವರು ಅಂತ ಹೇಳಂದು. ಓ ಬೇಜಾರಾಯ್ತಾ? ಬೇಜಾರಾಯ್ತಾ ನಿಮಗೆ? ಹಾಂ, ನನಗರ ನೋಡಿದ್ರೆ ಕೆಲಸ ರಾಶಿ ರಾಶಿ ಐತಿ. ಟಿಫಿನ್ ಮಾಡಿದ ಬಾಂಡೆ ಸಹ ಇನ್ನೂ ತೊಳೆದಿಟ್ಟಿಲ್ಲ, ಅವನ್ನೆಲ್ಲಾನು ತೊಳೆದಿಡ್ಬೇಕು. ನೆಗಡಿ ನೋಡಿದ್ರೆ ಈ ಪರಿ ಐತಿ. ನಿನ್ನೆ ಸ್ವಲ್ಪ ವರ್ಷನ ಬಟ್ಟೆ ಒಗೆದು ಹಾಕಿದ್ದೆ, ಅದು ಸೋಪಿನ ಸ್ಮೆಲ್ ನನಗೆ ಆಗಿ ಬರಂಗಿಲ್ಲ, ಹಾಗಾಗಿ ಮತ್ತೊಟ್ಟು ಗಂಟ್ಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟೈತಿ. ಹೇಳ್ರಿ, ಏನು ನಿಮ್ಮ ಪ್ರಾಬ್ಲಮ್ ಏನು? ನಿಮ್ಮದು ನಿಮ್ಮದು ಪ್ರಾಬ್ಲಮ್ ಏನು? ಯಾಕದು ನೀವು ಅಳೋದು? ಹಾಂ, ಎಲ್ಲ ಬಿಟ್ಟು ಹೋದ್ರಾ? ನೀವು ಒಬ್ಬರೇನಾ? ಅವಂಗೆ ಆ್ಯಕ್ಚುಲಿ ಮನ್ಯಾಗ ಯಾರೂ ಇಲ್ಲಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಒಂಥರ ನಂಗಂತೂ ಭಾಳ ಕಾಡ್ತಾನವ ಯಾರೂ ಇರಲಿಲ್ಲ ಅಂತಂದ್ರೆ. ಜಗಳ ಮಾಡ್ತೀರಿ ನನ್ನ ಜೊತೆ? ಎಷ್ಟು ಸಿಟ್ಟು ನೋಡ್ರಿ ಅವಂಗ. ಹೊರಗೆ ಹೋಗೋಣ, ಹೋಗೋಣ ಹೊರಗೆ, ಹೊರಗೆ ಹೋಗೋಣ, ತಲೆ ಕಟ್ಕೋಬೇಕು. ಹಾಂ, ತಲೆ ಕಟ್ಕೊಂಡ್ರೆ ಕರ್ಕೊಂಡು ಹೋಗ್ತೀನಿ. ಸೊ ಮನೆ ಒಳಗೆ ಯಾರೂ ಇರಲಿಲ್ಲ ಅಂದ್ರೆ ನಮ್ಮ ಸಾಹೇಬ್ರು ಹಿಂಗೆ ನೋಡ್ರಿ ಸಿಕ್ಕಾಪಟ್ಟೆನೆ ಕಾಡ್ತಿರ್ತಾರೆ. ಸೊ ನಾವು ಏನೈತಲ್ಲ ಸ್ವಲ್ಪ ಹೊರಗೆ ಕೂತ್ಕೊಳ್ಳೋಣ ನೋಡೋಣ ಅಂತ ಸುಮ್ಮಕಾರ ಏನ ನೋಡ್ರಿ. ಗಣೇಶ ಎಷ್ಟು ಪ್ರಶಾಂತವಾಗಿ ಕೂತ್ಕೊಳ್ಳೋಣ. ಇನ್ನು ಎರಡು ದಿನ ಗುರುವಾರ ದಿನ ಹೋಗೋಣ, ನಾಳೆ ಎಲ್ಲ ನಾಡ್ದು ಹೋಗ್ತಾನ ಗಣೇಶ. ಸೊ ಆಮೇಲೆ ಏನೈತಲ್ಲ ಈ ಜಾಗ ಫುಲ್ ಬರಿ ಬರಿದಾಗಿರುತ್ತೆ. ಡೈಲಿ ಒಂದೊಂದು ಸ್ಪೆಷಲ್ ತಿನ್ಕೊಂತ ಆರಾಮ್ ಕುಂತಾನ. ಇವತ್ತು ಅಳ್ಳಿಟ್ಟು ತಿನ್ನಕತ್ತಾನ, ಸೊ ತಿನ್ನಲಿ. ಏನಂದ್ರೆ ನೆಗಡಿ ಆದಿದ್ರಿಂದ ಸಾಹೇಬ್ರು ಈ ಜೋಲ ಒಳಗೆ ಕುಂತಿರ್ಲಿಲ್ಲ ಸಣ್ಣದ್ರಾಗ, ಹಾಗಾಗಿ ಸ್ವಲ್ಪ ಬೇಜಾರಾಗಿದ್ರು. ಹಾಂ, ಸ್ವಲ್ಪ ಹೊತ್ತಷ್ಟ ಅಪ್ಪು, ಸ್ವಲ್ಪ ಹೊತ್ತಷ್ಟ, ಆಮೇಲೆ ಒಳಗೆ ಹೋಗೋಣ. ಸುಮ್ಮಿರ್ಬೇಕಾ ನೀವು? ಇದ್ರೊಳಗೆ ಕುಂಡ್ರಿಸಿದ್ರೆ ಆ್ಯಕ್ಚುಲಿ ಏನು ಕಟ್ಟಿಲ್ಲ, ಒಂದು ಸುಮ್ಮ ಆಟ ಆಡ್ತಾನೆ. ಹೌದಲ್ಲಪ್ಪಾಜಿ? ಇಷ್ಟು ಓ ಹೇಳು ಪುರ್ಸೊತ್ತಿಲ್ಲ ಶುರು ಮಾಡೋದನ ಹಾಗೆ. ಅಯ್ಯಪ್ಪ ಟೈಮ್ ನೋಡು ಬಂಗಾರು, ಟೈಮ್ ಹನ್ನೊಂದುವರೆ ಆಯ್ತು. ನಮ್ಮ ಸಾಹೇಬ್ರ ಇನ್ನು ಆಟ ಆಡ್ಸೋದ್ರಾಗೆ ಅದಾರ ನಮ್ಮನ್ನು.
ನಾನು ನೋಡಿದ್ರೆ ಇನ್ನೂ ಟಿಫಿನ್ ಮಾಡಿದ ಪ್ಲೇಟ್ ಸಹ ತೊಳೆದಿಟ್ಟಿಲ್ಲ. ಕೆಲಸನೂ ಐತಿ, ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನು ಪಾತ್ ಭಾಂಡೆ ತೊಳಿಬೇಕು, ಆಮೇಲೆ ಆಮೇಲೆ ವಾಶಿನ ಬಟ್ಟೆ ಒಗೆದು ಹಾಕಬೇಕು, ಹಬ್ಬ ಒಗೆದು ಹಾಕಿದ ಅರ್ಬಿ ಮಡಚಬೇಕು, ಆಮೇಲೆ ಮಧ್ಯಾಹ್ನದ ಅಡ್ಗೆ ರೆಡಿ ಮಾಡ್ಕೋಬೇಕು. ಕೆಲಸರ ಸಿಕ್ಕಾಪಟ್ಟೆ ಅದಾವು. ನಮ್ಮ ಸಾಹೇಬ್ರು ನೋಡಿದ್ರೆ ಕೈ ಬಿಡಕ್ಕೆ ತಯಾರಿಲ್ಲ. ಸಾಹೇಬ್ರು ಹೆಂಗಂದ್ರೆ ಬೇಕಾದಂಗೆ ಜಿಗ್ದಾಡ್ತಿರ್ತಾರ, ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಗಪ್ಪಾಗ್ಬಿಡ್ತಾರೆ. ಬಂಗಾರು, ನಂಗೆ ಮಾತಾಡೋಕ್ಕಾಗಕತ್ತಿಲ್ಲಪ್ಪಾಜಿ, ನೀವು ಸೈಲೆಂಟ್ ಇರಬೇಕು. ಹ್ಞೂ, ಸುಮ್ಮನೆ ಮಕ್ಕೊಂಬಿಡುದು ಅಪ್ಪಾಜಿಯವರು. ಯಾಕೆ ಅಳಾತಿದ್ ನೀವು? ಹ್ಞೂ ಇವತ್ತು ಆ್ಯಕ್ಚುಲಿ ಇಲ್ಲಿ ಗುಡಿ ಒಳಗೆ ಬಿಟ್ಟೆ ಪಪ್ಪ. ನಾನು ಆ್ಯಕ್ಚುಲಿ ಹಂಗೆ ಹಿಂಗೆ ಮುಂದೆ ಕೂದಲು ಬಂದ್ರೆ ಇಷ್ಟ ಆಗಂಗಿಲ್ಲ. ಇವತ್ತು ಅದು ಯಾಕೋ ಮುಂದೆ ಮುಂದೆ ಬೀಳಾಕತ್ತೈತಿ. ಇವತ್ತು ಆ್ಯಕ್ಚುಲಿ ಇಲ್ಲೇ ಗುಡಿ ಒಳಗೆ ಇಟ್ಟಿರೋ ಗಣೇಶಂದು ಪೂಜೆ ಐತಿ, ಆಮೇಲೆ ಅನ್ನಪ್ರಸಾದ ಇಟ್ಟಿರ್ತಾರೆ, ಪ್ರಸ್ತ ಪ್ರಸ್ತ ಅಂತಾರೆ. ಅದ್ರದ್ದು ಏನೈತಲ್ಲ ಜೋರು ಐತಿ ಇವತ್ತು. ಮಾತಾಡೋಕೆ ಆಗತ್ತಿಲ್ಲ ನನಗೆ. ಹಾಂ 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 ಹೌದಾ? ಸೊ ಇವತ್ತು ಪ್ರಸ್ತ ಇರುತ್ತೆ, ಅಲ್ದನ ಸತ್ಯನಾರಾಯಣ ಪೂಜೆ ಅಂತ ಏನೇನೋ ಇರುತ್ತೆ ಇವತ್ತಲ್ಲೇ. ನಮಗಂತೂ ಸದ್ಯಕ್ಕೆ ಹೋಗೋ ಸ್ಟೇಜ್ ಒಳಗಿಲ್ಲ ನಾವು. ಕೆಲಸ ನಮ್ಮ ಸಾಹೇಬ್ರು ಬೇರೆ ಕೈ ಬಿಡಾತಿಲ್ಲ, ಹಾಗಾಗಿ ಹೋಗ ಹೋಗಿಲ್ಲ. ಹ್ಞೂ ಹೇಳ್ರಿ ಹೇಳ್ರಿ, ಮಾತಾಡ್ರಿ, ಸ್ಪೀಕ್ ಔಟ್, ಹೇಳ್ರಿ ಹೇಳ್ರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಇಲ್ಲಮ್ಮ.
A few moments later.
One O clock ಆತು, ಪೌಣೆ ಒಂದು ಆತು ನೋಡ್ರಿ. ನಮ್ಮ ನಮ್ಮ ಸಾಹೇಬ್ರು ಮಲ್ಕೋಬೇಕಂತಂದ್ರೆ ಮಲ್ಕೊಂಡಾನ. ಸೊ ನಾ ಕಡೆ ಈ ಕಡೆ ಒಂದು ಪಿಲ್ಲೋ ಇಟ್ಟು ಬ್ಲ್ಯಾಂಕೆಟ್ ಹೊಚ್ಬಿಟ್ಟೇನಿ. ಟೈಮ್ ಅಂತೂ ಭಾಳ ಆತು. ಸೊ ಇನ್ನರ ಒಂಚೂರು ಪಟ್ಟನ ನನ್ನ ಕೆಲ್ಸದ ಕಡೆ ಗಮನ ಕೊಡ್ಬೇಕು ಅನ್ಕೊಂಡೇನಿ. ವೀಡಿಯೋಸ್ ಅಂತೂ ಮಾಡಿ ಹಾಕಕ್ಕೆ ಆಗವಲ್ಲ ನನಗೆ. ಅಲ್ದನ ಕೆಲವೊಂದು ಫಸ್ಟೆಲ್ಲ ಗೊತ್ತಲ್ಲ ನಾನು ವಾಯ್ಸ್ ಕೊಡ್ತಿದ್ದೆನ ಭಾಳ. ಸೊ ಈಗಂತೂ ವಾಯ್ಸ್ ಕೊಡುವಂಥ ಪರಿಸ್ಥಿತಿ ಒಳಗೂ ಇಲ್ಲ. ಆಮೇಲೆ ಕೊಡ್ಬೇಕು ಅನ್ನೋ ಅಷ್ಟೊತ್ತಿಗೆ ನಮ್ಮ ಬೇಬಿ ಏನೈತಲ್ಲ ಜಗ್ಗ ಕಾಡಕ್ಕೆ ನಿಂತು ಬಿಡ್ತಾನೆ. ಸೊ ಹಾಗಾಗಿ ನನಗೆ ಈ ಇತ್ತಿತ್ತಲಾಗಿನ ಶಾರ್ಟ್ಸ್ ಏನೈತಲ್ಲ ಎಷ್ಟಾಗುತ್ತೆ ಅಷ್ಟು ವಾಯ್ಸ್ ಕೊಟ್ಕೊಂಡು ಮಾಡಾತೀನಿ. ಸಖತ್ತಾಗಲ್ದಿದ್ರು ಒಂದು ರೇಂಜಿಗೆ ಎಡಿಟ್ ಮಾಡಿ ಹಾಕಿಬಿಟ್ರೆ ಆತು ಅನ್ನೋದೊಂದು ಥಾಟ್ ಬಂದೈತಿ. ಸೊ ಗ್ಯಾಪ್ ಮಾಡಬಾರ್ದು ಅಂದ್ಕೊಂಡೇನಿ, ಆದರೂ ಆಗಕತ್ತಿಲ್ಲ. ಬಟ್ ಮಾಡೋಣಂತ, ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡೋಣಂತ.
ಆಯ್ತು.
ನನಗಂತೂ ನಿಜವಾಗ್ಲೂ ಗೊತ್ತಾಗತ್ತಿಲ್ಲ ಬೇರೆದವರೆಲ್ಲ ಅದು ಹೆಂಗೆ ಮೇಂಟೈನ್ ಮಾಡ್ತಾರೆ ಅಂಥೇಳಂದು. ನಂಗೆ ಇವ್ನೊಬ್ಬನ ನೋಡ್ಕೊಳೋದ್ರಾಗನ ಸಾಕು ಸಾಕಾಗಿ ಹೊಂಟೈತಿ. ಅವ ಮಲ್ಗೋ ಮಟ್ಟ ಅಂತೂ ನಂದು ಏನು ಕೆಲಸನ ಹೋಗಂಗಿಲ್ಲ. ಅವ್ನು ಮಲ್ಕೊಂಡಾದ್ಮೇಲೆ ನನ್ನ ಕೆಲ್ಸಕ್ಕೆ ನಿಂದಿರ್ಬೇಕು. ಒಂದು ಗಂಟೆ ಆಗಾಕ ಬಂತು. ಸೊ ಈಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕೇಳಬೇಕು.
ಮಮ್ಮಿ ಅಪ್ಪಾಜಿ ಬರ್ತಾರ ಅಂತೇಳಂದ್ರೆ ಅಡ್ಗಿಗೆ ನಿಂದಿರ್ಬೇಕು, ಏನು ಮಾಡ್ಬೇಕು ಅದು ಗೊತ್ತಾಗಕತ್ತಿಲ್ಲ ನಂಗೆ. ನೋಡ್ರಿ ಅಲ್ಲೆಲ್ಲ ಸಿಂಕೊಳಗೆ ಹಾಕೇನಿ ಆ್ಯಕ್ಚುಲಿ ಪಾತ್ರೆನ. ಬಾಂಡೆ ಅಂತೂ ತಿಕ್ಕಿಟ್ಟಿದ್ದಾತು, ಈಗ ಏನಿದ್ರು ಒರೆಸಿಡ್ಬೇಕು. ಕೆಲವೊಬ್ರಿಗೆ ರೂಢಿ ಅಲ್ರಿ. ನಾವು ಅಲ್ಲಿ ತವ್ರ ಮನ್ಯಾಗ ಏನು ಒರೆಸಿ ಏನು ಇಡ್ತಿರ್ಲಿಲ್ಲ, ಕಡ್ಮೆ ಹಂಗೆ ಒರೆಸಿಡೋದು. ಇಲ್ಲೇನೈತಲ್ಲ ಇವರು ಡೈಲಿ ಒರೆಸಿನೇ ಇಡ್ತಾರೆ, ಅದ ರೂಢಿ ಬಿದ್ದುಬಿಟ್ಟೈತಿ. ಸೊ ನಾನು ಏನೈತಲ್ಲ ಸ್ವಲ್ಪ ಅದನ್ನ ರೂಢಿಸ್ಕೋಕತ್ತೇನಿ. ಇಷ್ಟು ದಿನ ಅವರೆಲ್ಲ ಮನ್ಯಾಗ ಇರ್ತಿದ್ರು, ಮಾಡ್ಕೋತಿದ್ರು, ನಾನು ಇದನ್ನು ಮಾಡ್ತಿರ್ಲಿಲ್ಲ. ಈಗ ಒಂದೆರಡು ದಿನ ಆತು ಮಾಡಾಕತ್ತ. ಬಡ ಬಡ ಒರೆಸಿಟ್ಬಿಟ್ನೆ ಅಂದ್ರೆ ಮತ್ತು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋಣಂತ, ಬರೆಲ್ಲ ಸ್ಟಾರ್ಟ್ ಮಾಡೋಣಂತೆ. ನೋಡ್ರಿ ಇಲ್ಲೇ ಇದು ಈಶ್ವರನ ಗುಡಿ ಒಳಗನ ಇಟ್ಟಿರ್ತಾರೆ ಗಣೇಶನ. ಲಾಸ್ಟ್ ಇಯರ್ ನಾ ವಿಡಿಯೋ ಒಳಗೆ ತೋರಿಸಿದ್ದೆ. ಇವತ್ತು ಅಲ್ಲೇ ಊಟದ್ದು ಏನೈತಲ್ಲ ಪ್ರಸ್ತ ಐತಿ. ಇಡೀ ಊರ್ ಮಂದಿ ಬಂದಿನ ಮಂದಿನ ಬಂದು ನೋಡ್ರಿ, ತಾರೊಳಗೆಲ್ಲ ಬಂದು ಬಂದು ಹೊಂಟ. ಇಡೀ ಊರ್ ಮಂದಿ ಬಂದನ ಉಂಡು ಹೋಕ್ಕಾರ. ನಾವು ಇಲ್ಲೇ ಮನೆ ಮುಂದಿದ್ದ ಹೋಗಕ್ಕಾಗವಲ್ದು. ಇನ್ನೇನು ಇನ್ನೊಂದು ಚೂರು ಇದ್ದು ಬಾಂಡೆ ಒರೆಸೋದು, ಅಷ್ಟ್ರೊಳಗೆ ನಮ್ಮ ಬೇಬಿನೂ ಎದ್ಬಿಟ್ಟ. ಇಡೀ ಊರ್ ಮಂದಿನ ಊಟಕ್ಕೆ ಇಲ್ಲಿ ಬರಾತೈತಿ. ನಾವು ನೋಡಿದ್ರೆ ಇಲ್ಲೇ ಮನೆ ಮುಂದೆ ಇದ್ಕೊಂಡು ಹೋಗಕ್ಕಾಗವಲ್ದು. ಯಾಕಂದ್ರೆ ಒಬ್ಬಾಕೆ ಅದೇನು ಬೇರೆ ಹೆಂಗೆ ಇದು ಮಾಡಲಿ ಹೇಳ್ರಿ ನಾನು ಒಬ್ಬಾಕೆ. ಸೊ ಅಲ್ದ ವರ್ಷಂಗೆ ಕರ್ಕೊಂಡು ಹೋಗಿ ಊಟ ಮಾಡಿ ಬರಾಕೂ ಆಗಂಗಿಲ್ಲ. ಹಾಗಾಗಿ ಅಲ್ದ ಅವ ಬೇರೆ ಹಗಲೇ ಮಗ್ಲೆ ಹಗಲೇ ಮಗ್ಲೆ ಎದ್ದೇಳೋದು ಮಾಡಾತನ, ನಿದ್ದಿನ ಆಗತ್ತಿಲ್ಲ ಅವಂಗೆ. ಆ್ಯಕ್ಚುಲಿ ಲಾಸ್ಟ್ ಇಯರ್ ವರ್ಷ ಇನ್ನೂ ಹೊಟ್ಟೆಗೆ ಇದ್ನಲ್ಲ, ಹಾಗಾಗಿ ಬಸ್ರಿ ಬೈಕೆ ಅಂತೇಳಿ ಅಂದು ಅಂದ್ಕೊಂಡು ಹೋಗಿದ್ವಿ ನಾವು ಅಂತೇಳಿ ಕರ್ಕೊಂಡು ಹೋಗಿದ್ರು ನಮ್ಮ ಯಜಮಾನ್ರು. ನಾನು ಹೋಗಿ ಊಟ ಮಾಡ್ಕೊಂಡು ಬಂದಿದ್ವಿ. ಈ ಸಲ ಹೋಗಕ್ಕೆ ಆಗಕತ್ತಿಲ್ಲ.
One hour later.
Time ಆಗಲ್ಗೆ ಎರಡು ಗಂಟೆ ಆಗಕ್ಕೆ ಬಂತ. ಅದಕ್ಕಂತೆ ನಮ್ಮ ಮನೆಯವ್ರು ಯಾಕೆ ಲಘು ಬಂದರು ಅಂತೇಳಂದು. ಹಾಗೂ ಬಂದಾರ ಹಿಂಗೂ ಬಂದಾರ, ನಡ್ರಿ ಪ್ರಸ್ತಕ್ಕೆ ಹೋಗೋಣ ಅಂತೇಳಂದ. ಆ್ಯಕ್ಚುಲಿ ಬೆಳಗ್ಗೆ ಹೇಳಿದ್ದಕ್ಕನ ನಾನು ಪ್ರಸ್ತ ಕರ್ಕೊಂಡು ಹೋಗ್ಬೇಕಂತ ನಾನು ಲಘು ಬಂದಾರಂತ. ಸೊ ಈಗ ಅವ್ರ ಮೈಂಡ್ ಚೇಂಜ್ ಆಗೋಳೆ ಪಟ್ಟನ ರೆಡಿಯಾಗಿ ಹೋಗಿ ಬಂದ್ಬಿಡೋಣಂತ. ಬರ್ರಿ ನಮ್ಮ ಏರಿಯಾ ಗಣೇಶನ ತೋರಿಸ್ತೇನಂತ ನಿಮ್ಗೆ. ವಶು ಎಷ್ಟು ದೊಡ್ಡವದ ಆಗ್ಯಾನಂದ್ರೆ ಹಂಗೆ ಹೊರಗೆ ಹೊಂಟಿದ್ದು ಸಹ ಗೊತ್ತಾಗತೈತಿ. ನೋಡ್ರಿ ನಾನು ರೆಡಿ ಆಗಿದ್ದು ನೋಡಿ ಸಾಹೇಬ್ರು ಫುಲ್ ಖುಷಿ ಆಗ್ಯಾರ. ಇಷ್ಟೊತ್ತನ ಅಳಾಕತ್ತಿದ್ರು, ಈಗ ಆಗಲ್ಗೆ ಫುಲ್ ಖುಷಿ ಅಪ್ಪನ ಹಿಡ್ಕೊಂಡು ಹೋಗೋಣ ಪಪ್ಪ. ನಾ ಡ್ರೆಸ್ ಹಾಕೊಂಡ್ರೆ ಸಾಕು, ಎಲ್ಲ ಗೊತ್ತಾಗುತ್ತೆ ಸಾಹೇಬ್ರಿಗೆ. ಹೋಗೋಣ ನಡ್ರಿ. ಸೊ ನಾವಿಬ್ಬರು ಇಷ್ಟ ರೆಡಿ ಆಗಾಕ ಹತ್ತು ನಿಮಿಷ ಬೇಕಾತ್ ನಮಗೆ, ಅಲ್ವಾ ಪಪ್ಪ? ನಮ್ಮ ಏರಿಯಾ ಗಣೇಶನ ತೋರಿಸಿರ್ಲಿಲ್ಲ ನಾನು. ಬರ್ರಿ ಈಗ ಹೋಗಿ ಏರಿಯಾ ಗಣೇಶನ ನೋಡಿಕೊಂಡು ಪ್ರಸಾದ ತಗೊಂಡು ಬರೋಣ ಅಂತ. ಓಕೆ ಓಕೆ ಪಾಪ.
ನಮ್ಮ ಗಣೇಶ ನೋಡ್ರಿ, ಇನ್ನೊಂದೆರಡು ದಿನ ಆಮೇಲೆ ಇವನೂ ಕಳಿಸ್ಬೇಕಾಗತ್ತೆ. ವಶಿ ಪಾಪ ನೋಡ್ರಿ, ಬಿಸಿಲಿಲ್ಲಕ್ಕ ಮ ಅರ್ಬಿ ಇನ್ನೂ ಒಣಗೇ ಇಲ್ಲ. ಎಲ್ಲಾನು ಇಲ್ಲಿ ಹಾಕೇನು ವಶಿಷ್ಠನ ಅರ್ಬಿನ. ನಿನ್ನೆ ಅರ್ಬಿ ಇನ್ನೂ ಒಗ್ದಿಲ್ಲ, ಇನ್ನೂ ಒಣಗಿಲ್ಲ. ಅನಾಹುತ ರಶ್ ಐತಿ. ಲಾಸ್ಟ್ ಇಯರ್ ಇಷ್ಟೊಂದು ರಶ್ ಆಗಿರಲಿಲ್ಲ ಅನ್ಕೋತೀನಿ. I think ನಾವೊಂಚೂರು ಲಘು ಬಂದ್ವಿ ಏನೋ ಗೊತ್ತಿಲ್ಲ. ಇವತ್ತು ನಮ್ಮ ಗದಗಿನ ಪುಟ್ಟರಾಜ್ ಗವಾಯಿಗಳವರ ಒಂದು ಪುಣ್ಯ ಸ್ಮರಣೆ ಪ್ರಯುಕ್ತ ಗದಗಿನೊಳಗೆ ಎಲ್ಲ ಕಡೆನೂ ಅನ್ನಪ್ರಸಾದ ಇರುತ್ತೆ. ಹಂಗೆ ನಮ್ಮ ಏರಿಯಾ ಗಣೇಶನ ಒಂದು ಸನ್ನಿಧಾನದೊಳಗೆ ಇವತ್ತು ಸ್ಪೆಷಲ್ಲಾಗಿ ಸತ್ಯನಾರಾಯಣ ಪೂಜೆಯನ್ನು ಇಡ್ಸಿರ್ತಾರೆ. ಸತ್ಯನಾರಾಯಣ ಪೂಜೆಯ ಜೊತೆಗೆ ಪುಟ್ಟರಾಜ ಗವಾಯಿಗಳ ಒಂದು ಪುಣ್ಯ ಸ್ಮರಣೆಯನ್ನು ಸಹ ಮಾಡ್ತಾರೆ. ಹಾಗಾಗಿ ಇವತ್ತು ನಮ್ಮ ಕಡೆ ಅನ್ನಪ್ರಸಾದ ಇರುತ್ತೆ. ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದ್ವಿ. ನನಗಂತೂ ನಮ್ಮ ಮನೆ ಗಣೇಶ ಎಷ್ಟು ಇಷ್ಟ ಆದ್ನೂ ಅದಕ್ಕಿಂತ ಜಾಸ್ತಿನೇ ಇವನ್ ಜಾಸ್ತಿನೇ ಇಷ್ಟ ಆದ. ನಮ್ಮ ಏರಿಯಾ ಗಣೇಶನು ಭಾಳ ಅಂದ್ರೆ ಭಾಳ ಚಂದಿದ್ದ. ಸೊ ಊಟ ಮಾಡ್ಕೊಂಡು ಬಂದ್ವಿ. ಬಿಸಿ ಬಿಸಿ ಇತ್ತಲ್ರಿ ಊಟ, ಇಮ್ಯುನಿಟಿನೂ ಹಂಗೆ ಐತಿ, ಹಾಗಾಗಿ ಜಳ ಜಳ ಅನ್ಸಾತೈತಿ. ನಮ್ಮ ಸಾಹೇಬ್ರು ನೋಡ್ರಿ ಇಲ್ಲಿ ಏನೋ ವಿಚಾರ ಮಾಡತ್ತಾರ, ಏನೋ ಹುಡ್ಕಾಕತ್ತಾರ, ಪ್ಯಾಂಟ್ ಒಳಗಿಂದ ಏನೋ ಕಳ್ಕೊಂಡು ಬಿಟ್ಟಾರ. ವಶಬ್ಬ ಏನು ಹುಡ್ಕಾತ್ತೀರಿ? ಹ್ಞೂ ಅನ್ನ ಪ್ರಸಾದ ಅಂತೂ ಅದು ಆ್ಯಕ್ಚುಲಿ ಅನ್ನಪ್ರಸಾದ ಥರ ಇರಲಿಲ್ಲ, ಮದ್ವೆ ಊಟದ ಥರನೇ ಇತ್ತು. ಭಾಳಷ್ಟು ವೆರೈಟಿಗಳನ್ನು ಒಳಗೊಂಡಿತ್ತು. ಚಪಾತಿ, ರೊಟ್ಟಿ, ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಆಮೇಲೆ ಅನ್ನ, ಸಾರು, ಮಿರ್ಚಿ, ಗೋಧಿ ಹುಗ್ಗಿನೂ ಸಹ ಮಾಡಿದ್ರು, ಮಿರ್ಚಿನೂ ಸಹ ಮಾಡಿದ್ರು. ಪ್ರಸಾದ ಅಂತೂ ಪ್ರಸಾದ ಅಂದ್ರೆ ಅದ್ರ ರುಚಿ ಬಗ್ಗೆ ಹೇಳುವಂಗೆನೇ ಇಲ್ಲ, ಭಾರಿ ಮಸ್ತಾಗಿತ್ತು. ನಾವಂತೂ ಮ ಪ್ರಸಾದನ ಮನಸ್ಪೂರ್ವಕವಾಗಿ ತಿಂದು ದೇವ್ರ ಹತ್ರ ಬೇಡ್ಕೊಂಡು ಅವನ ಆಶೀರ್ವಾದ ಅನುಗ್ರಹಗಳನ್ನು ಪಡ್ಕೊಂಡು ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಕತ್ತೇನಿ, ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.